ಸಾಮಾನ್ಯವಾಗಿ ಎ ಬಿ ಡಿ ಎಂ ಎಂದು ಕರೆಯಲ್ಪಡುವ ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನ್ನಿನ ಮಾಡ್ಯೂಲ್ಗೆ ಸ್ವಾಗತ. ಎ ಬಿ ಡಿ ಎಂ ಎಂದರೇನು ಎಂಬುದರ ಬಗ್ಗೆ ಒಂದು ಸಣ್ಣ ಅವಲೋಕನವನ್ನು ತೆಗೆದುಕೊಳ್ಳೋಣ. ಈ ಕಲಿಕಾ ಮಾಡ್ಯೂಲ್ನ ಅಂತ್ಯದ ವೇಳೆಗೆ ನೀವು ಎ ಬಿ ಡಿ ಎಂ ಮತ್ತು ಅದರ ಬಿಲ್ಡಿಂಗ್ ಬ್ಲಾಕ್ಗಳ ಅವಲೋಕನವನ್ನು ಪಡೆಯಲು ಎ ಬಿ ಡಿ ಎಂ ನೊಂದಿಗೆ ಭಾಗಿಯಾಗಿರುವ ಪ್ರಾಥಮಿಕ ಮಧ್ಯಸ್ಥಗಾರರನ್ನು ಗುರುತಿಸಲು ಎ ಬಿ ಡಿ ಎಂನ ಪ್ರಭಾವವನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಭಾರತವು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿನ ಡಿಜಿಟಲ್ ಕ್ರಾಂತಿಯನ್ನು ಡಿಜಿಟಲ್ ಇಂಡಿಯಾ ಉಪಕ್ರಮ, ಆಧಾರ್ ವಿತರಣೆ, ಯುಪಿಐ ಮೂಲಕ ಪಾವತಿಯ ಪರಿಚಯವಾಗಿದೆ ಮತ್ತು ಇತ್ತೀಚೆಗೆ ಖೆವೆನ್ ಮೂಲಕ ಆರೋಗ್ಯ ಕ್ಷೇತ್ರದಲ್ಲಿಯೂ ಡಿಜಿಟಲ್ ಕ್ರಾಂತಿಯು ಸಾಕ್ಷಿಯಾಗಿದೆ. ಆರೋಗ್ಯಾತ್ಮಕ ಎಕೋಸಿಸ್ಟಮ್ನಲ್ಲಿ ಕ್ರಾಂತಿಯನ್ನುಂಟುಮಾಡಲು ಮತ್ತು ಗುಣಮಟ್ಟದ ಆರೈಕೆಯ ಉದ್ದೇಶವನ್ನು ಸಾಧಿಸುವ ಸಲುವಾಗಿ ತಂತ್ರಜ್ಞಾನವನ್ನು ಬಳಸಲು ಭಾರತವು ಇದೇ ರೀತಿಯ ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮವನ್ನು ಪ್ರಾರಂಭಿಸಿದೆ. ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನ್, ಸಂಕ್ಷಿಪ್ತವಾಗಿ ಹೇಳುವುದಾದರೆ ಎ ಬಿ ಡಿ ಎಂ ಅನ್ನು ನಮ್ಮ ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರು ಎರಡು ಸಾವಿರ ಇಪ್ಪತ್ತೊಂದರ ಸೆಪ್ಟೆಂಬರ್ ಇಪ್ಪತ್ತೇಳರಂದು ಘೋಷಿಸಿದ ರಾಷ್ಟ್ರೀಯ ಉಪಕ್ರಮವಾಗಿದೆ ಮತ್ತು ಇದು ಭಾರತಕ್ಕೆ ಈ ಕಾರ್ಯಕ್ರಮದ ಅಗತ್ಯತೆ ಮತ್ತು ಮಹತ್ವವನ್ನು ಒತ್ತಿಹೇಳಿತು.
ಇಪ್ಪತ್ತೊಂದನೇ ಶತಮಾನದಲ್ಲಿ
ಭಾರತದ ಉಜ್ವಲ ಭವಿಷ್ಯಕ್ಕಾಗಿ ಇಂದು ಬಹಳ ಮುಖ್ಯವಾದ ದಿನವಾಗಿದೆವಾಗಿದೆ.
ಕಳೆದ ಏಳು ವರ್ಷಗಳಲ್ಲಿ ದೇಶದ ಆರೋಗ್ಯ ಮತ್ತು ಸೌಲಭ್ಯಗಳನ್ನು ಬಲಪಡಿಸುವ ಅಭಿಯಾನವು ಇಂದಿನಿಂದ ಹೊಸ ಹಂತವನ್ನು ಪ್ರವೇಶಿಸುತ್ತಿದೆ. ಮತ್ತು ಇದು ಇದು ಸಾಮಾನ್ಯ ಹಂತವಲ್ಲ.
ಇದು ಅಸಾಧಾರಣವಾದ ಹಂತವಾಗಿದೆ. ಇಂದು ಭಾರತದ ಆರೋಗ್ಯ ಸೌಲಭ್ಯಗಳಲ್ಲಿ ಕ್ರಾಂತಿಕಾರಿ ಬದಲಾವಣೆಯನ್ನು ತರುವಂತ ಬಹುದೊಡ್ಡ ಶಕ್ತಿಯುತವಾಗಿರುವ ಒಂದು ಮಿಷನ್ ಅನ್ನು ಪ್ರಾರಂಭಿಸಲಾಗುತ್ತಿದೆ.
ಸ್ನೇಹಿತರೇ,
ಕಳೆದ ಮೂರು ವರ್ಷಗಳ ಹಿಂದೆ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಅವರ ಜನ್ಮದಿನದಂದು ಪಂಡಿತ್ ಜಿ ಅವರಿಗೆ ಸಮರ್ಪಿತವಾಗಿ ಆಯುಷ್ಮಾನ್ ಭಾರತ್ ಯೋಜನೆಯನ್ನು ದೇಶಾದ್ಯಂತ ಜಾರಿಗೊಳಿಸಲಾಯಿತು. ಇಂದಿನಿಂದ ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನ್ ಆರಂಭವಾಗುತ್ತಿರುವುದು ನನಗೆ ಸಂತೋಷವನ್ನು ತಂದಿದೆ. ಈ ಮಿಷನ್ ಅನ್ನು ಇಡೀ ದೇಶದಲ್ಲಿ ಪ್ರಾರಂಭಿಸಲಾಗುತ್ತಿದೆ. ಈ ಯೋಜನೆ ದೇಶದ ಬಡ ಮತ್ತು ಮಧ್ಯಮ ವರ್ಗದ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ಬಹಳ ಮುಖ್ಯವಾದ ಪಾತ್ರ. ತಂತ್ರಜ್ಞಾನದ ಮೂಲಕ ದೇಶಾದ್ಯಂತದ ಸಾವಿರಾರು ಆಸ್ಪತ್ರೆಗಳಿಂದ ರೋಗಿಗಳನ್ನು ಸಂಪರ್ಕಿಸುವ ಕೆಲಸವನ್ನು ಆಯುಷ್ಮಾನ್ ಭಾರತ್ ಮಾಡಿದೆ. ಇಂದು ಅವರು ಸಹ ಬಲವಾದ ತಂತ್ರಜ್ಞಾನ ವೇದಿಕೆಯನ್ನು ಪಡೆಯುತ್ತಿದ್ದಾರೆ.
ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನ್ ದೇಶದ ಸಮಗ್ರ ಡಿಜಿಟಲ್ ಆರೋಗ್ಯ ಇಕೋಸಿಸ್ಟಮ್ನ್ನು ಬೆಂಬಲಿಸಲು ಅಗತ್ಯವಾದ ಬೆನ್ನೆಲುಬನ್ನು ಅಭಿವೃದ್ಧಿಪಡಿಸುವ ಗುರಿಯನ್ನು ಹೊಂದಿದೆ. ಇದು ಆರೋಗ್ಯದಲ್ಲಿ ದಾಖಲೆಗಳ ತಡೆರಹಿತ ವಿನಿಮಯವನ್ನು ಖಚಿತಪಡಿಸುತ್ತದೆ, ಹಾಗೆಯೇ ಆರೈಕೆಯ ಗುಣಮಟ್ಟ, ದಕ್ಷತೆ, ಪ್ರವೇಶ ಮತ್ತು ಕೈಗೆಟುಕುವಿಕೆಯನ್ನು ಹೆಚ್ಚಿಸುತ್ತದೆ.
ಈಗ ಡಿಜಿಟಲ್ ದಾಖಲೆಗಳ ಲಭ್ಯತೆಯ ಮಹತ್ವವನ್ನು ಅರ್ಥಮಾಡಿಕೊಳ್ಳೋಣ. ಡಾಕ್ಟರ್ ಭವಿನ್ ಜಂಕಾರಿಯ ಅವರು ಸುಮಾರು ಮೂವತ್ತು ವರ್ಷಗಳಿಂದ ರೇಡಿಯಾಲಜಿಸ್ಟ್ ಆಗಿ ಅಭ್ಯಾಸ ಮಾಡುತ್ತಿದ್ದಾರೆ. ಕೆಲವು ತಿಂಗಳ ಹಿಂದೆ ಎಪ್ಪತ್ತು ವರ್ಷದ ವ್ಯಕ್ತಿ ಮೊದಲು ಧೂಮಪಾನ ಮಾಡುತ್ತಿದ್ದವನಿಗೆ ಸಿಟಿ ಸ್ಕ್ಯಾನ್ ಮಾರ್ಗದರ್ಶಿತ ಶ್ವಾಸಕೋಶದ ನಾಡ್ಯೂಲ್ ಬಯಾಪ್ಸಿಗೆ ಶಿಫಾರಸು ಮಾಡಲಾಯಿತು. ಡಾಕ್ಟರ್ ಭವಿನ್ ಅವರು ನಾಡ್ಯೂಲ್ ಹಾನಿಕಾರಕ ಮತ್ತು ಕ್ಯಾನ್ಸರ್ ರಹಿತವಾಗಿ ಕಾಣುತ್ತದೆ ಎಂದು ಭಾವಿಸಿದರು ಮತ್ತು ಇದು ಹಿಂದೆಯೂ ಅಸ್ತಿತ್ವದಲ್ಲಿದ್ದಿರಬಹುದು ಎಂದು ಖಚಿತವಾಗಿ ಹೇಳಬಹುದಿತ್ತು. ಏಕೆಂದರೆ ಹೋಲಿಕೆಗೆ ಮುಂಚೆ ಮಾಡಿಸಿದ ಯಾವುದೇ ಸ್ಕ್ಯಾನ್ಗಳು ಇರಲಿಲ್ಲವಾದ್ದರಿಂದ ಅವರು ಹತ್ತು ದಿನಗಳ ನಂತರ ಬಯಾಪ್ಸಿಗೆ ಅಪಾಯಿಂಟ್ಮೆಂಟ್ ಅನ್ನು ನಿಗದಿಪಡಿಸಿದರು. ಬಯಾಪ್ಸಿಗೆ ಒಂದು ದಿನ ಮೊದಲು ರೋಗಿಯ ಸೊಸೆ ಹತ್ತು ವರ್ಷಗಳ ಹಿಂದೆ ಮಾಡಿದ ಎದೆಯ ಎಕ್ಸ್ರೇ ಕಂಡುಕೊಂಡಳು. ಎಕ್ಸ್ರೇ ವೈದ್ಯರು ಬಯಾಪ್ಸಿ ಮಾಡಬೇಕಾಗಿದ್ದ ಅದೇ ನಾಡ್ಯೂಲ್ನು ಯಾವುದೇ ಬದಲಾವಣೆಯಿಲ್ಲದೆ ತೋರಿಸಿತು. ಡಾಕ್ಟರ್ ಭವಿನ್ ಇದನ್ನು ನೋಡಿ ರೋಗಿಗೆ ಸಂಭಾವ್ಯ ಶ್ವಾಸಕೋಶದ ಕ್ಯಾನ್ಸರ್ ಇಲ್ಲ ಎಂದು ಸಮಾಧಾನಪಟ್ಟರು. ಕುಟುಂಬವು ವೈಯಕ್ತಿಕವಾಗಿ ಡಿಜಿಟಲ್ ಆರೋಗ್ಯ ದಾಖಲೆಗಳನ್ನು ಹೊಂದಿದ್ದರೆ, ಅಂದರೆ ಪಿಎಚ್ಆರ್, ಎಲ್ಲಾ ದಾಖಲೆಗಳು ಡಿಜಿಟಲ್ ರೂಪದಲ್ಲಿ ಲಭ್ಯವಿರುತ್ತವೆ ಮತ್ತು ಅವರ ಹತ್ತು ವರ್ಷದ ಎದೆಯ ಎಕ್ಸ್ರೇ ಸೇರಿದಂತೆ ತ್ವರಿತವಾಗಿ ಲಭ್ಯವಾಗುತ್ತವೆ. ಇದರಿಂದ ರೋಗಿಯು ವೆಚ್ಚ ಮತ್ತು ಒತ್ತಡದ ಜೊತೆಗೆ ಒಂದು ವಾರ ಭಾವನಾತ್ಮಕ ಮತ್ತು ಮಾನಸಿಕ ಆಘಾತದಿಂದ ಪಾರಾಗಬಹುದು. ಇದು ಆರೋಗ್ಯ ದಾಖಲೆಗಳನ್ನು ನಿರ್ವಹಿಸುವಲ್ಲಿ ಮತ್ತು ಹಂಚಿಕೊಳ್ಳುವಲ್ಲಿ ತಂತ್ರಜ್ಞಾನದ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಎಬಿಡಿಎಂ ಮೂಲಕ ಭಾರತವು ವಿವಿಧ ಮಧ್ಯಸ್ಥಗಾರರ ನಡುವೆ ಸಂವಹನಕ್ಕಾಗಿ ಒಂದು ಕಾರ್ಯವಿಧಾನವನ್ನು ಅಭಿವೃದ್ಧಿಪಡಿಸಿದೆ. ಇದು ದೇಶದ ಪ್ರತಿಯೊಬ್ಬ ವ್ಯಕ್ತಿಗೆ ಉತ್ತಮ ಆರೋಗ್ಯ ರಕ್ಷಣೆಯನ್ನು ಶಕ್ತಗೊಳಿಸುತ್ತದೆ. ಎಬಿಡಿಎಂ ಹಿನ್ನೆಲೆಯಲ್ಲಿ ಸಾಕಷ್ಟು ತಾಂತ್ರಿಕ ಅತ್ಯಾಧುನಿಕತೆಯನ್ನು ಹೊಂದಿರಬಹುದು, ಆದರೆ ಅಂತಿಮ ಬಳಕೆದಾರರಿಗೆ ಉದಾ ವ್ಯಕ್ತಿಗಳು, ರೋಗಿಗಳು, ವೈದ್ಯರು, ಲ್ಯಾಬ್ಗಳು, ಔಷಧಾಲಯಗಳು ಇದನ್ನು ಬಳಸಲು ತುಂಬಾ ಸರಳವಾಗುವಂತೆ ವಿನ್ಯಾಸಗೊಳಿಸಲಾಗಿದೆ. ಎಬಿಡಿಎಂ ಮಧ್ಯಸ್ಥಗಾರರ ಆರೋಗ್ಯಾತ್ಮಕ ಇಕೋಸಿಸ್ಟಂನಲ್ಲಿ ಪ್ರತಿಯೊಬ್ಬ ಪ್ಲೇಯರ್, ವ್ಯಕ್ತಿಗಳು ಮತ್ತು ರೋಗಿಗಳು, ಆರೋಗ್ಯ ವೃತ್ತಿಪರರು, ಆರೋಗ್ಯ ಸೌಲಭ್ಯದಾರರು, ವಿಮಾ ಕಂಪನಿಗಳು, ಆರೋಗ್ಯ ತಂತ್ರಜ್ಞಾನ ಕಂಪನಿಗಳು ಇತ್ಯಾದಿಗಳನ್ನು ಒಳಗೊಂಡಿರುತ್ತಾರೆ. ಎಬಿಡಿಎಂ ಮೂರು ಪ್ರಮುಖ ಮಧ್ಯಸ್ಥಗಾರರನ್ನು ಒಳಗೊಂಡ ಮೂರು ಪ್ರಮುಖ ರಿಜಿಸ್ಟ್ರಿಗಳನ್ನು ಅಭಿವೃದ್ಧಿಪಡಿಸುತ್ತಿದೆ: ವ್ಯಕ್ತಿಗಳು ಅಥವಾ ರೋಗಿಗಳು, ಆರೋಗ್ಯ ವೃತ್ತಿಪರರು ಮತ್ತು ಆರೋಗ್ಯ ಸೌಲಭ್ಯಗಳು. ಮಾಹಿತಿಯ ವಿನಿಮಯಕ್ಕಾಗಿ ರಿಜಿಸ್ಟ್ರಿಗಳ ಅಡಿಯಲ್ಲಿ ಒಂದು ಅನನ್ಯ ಗುರುತಿಸುವಿಕೆಯನ್ನು ಒದಗಿಸಲಾಗಿದೆ. ಈಗ ಪ್ರತಿಯೊಂದು ಮಧ್ಯಸ್ಥಗಾರರನ್ನು ವಿವರವಾಗಿ ನೋಡೋಣ. ಮೊದಲನೆಯದಾಗಿ ವ್ಯಕ್ತಿಗಳು ಮತ್ತು ರೋಗಿಗಳು. ಪ್ರತಿಯೊಬ್ಬ ವ್ಯಕ್ತಿಯು ಆಯುಷ್ಮಾನ್ ಭಾರತ್ ಆರೋಗ್ಯ ಖಾತೆ ಅಥವಾ ಅಭ ಎಂಬ ವಿಶಿಷ್ಟ ಆರೋಗ್ಯ ಗುರುತಿಸುವಿಕೆಯನ್ನು ರಚಿಸಬಹುದು. ಅಭ ಎಂಬುದು ಹದಿನಾಲ್ಕು ಅಂಕಿಯ ಸಂಖ್ಯೆಯಾಗಿದ್ದು, ಇದು ನಾಗರಿಕರನ್ನು ಭಾರತದ ಡಿಜಿಟಲ್ ಆರೋಗ್ಯಾತ್ಮಕ ಇಕೋಸಿಸ್ಟಂನಲ್ಲಿ ಪಾಲ್ಗೊಂಡವರು ಎಂದು ಅನನ್ಯವಾಗಿ ಗುರುತಿಸುತ್ತದೆ.
ಆಭಾ ವ್ಯಕ್ತಿಗಳಿಗೆ ಅವನ ಅಥವಾ ಅವಳ ಆರೋಗ್ಯ ದಾಖಲೆಗಳನ್ನು ಲಿಂಕ್ ಮಾಡಲು ಮತ್ತು ಹಂಚಿಕೊಳ್ಳಲು ಅನುವು ಮಾಡಿಕೊಡುತ್ತದೆ. ಮುಂದೆ ಆರೋಗ್ಯ ವೃತ್ತಿಪರರು, ವೈದ್ಯರು, ದಾದಿಯರು, ಲ್ಯಾಬ್ ತಂತ್ರಜ್ಞರು, ಆಶಾ ಕಾರ್ಯಕರ್ತೆಯರು ಮುಂತಾದ ಆರೋಗ್ಯ ವೃತ್ತಿಪರರು ಹೆಲ್ತ್ ಕೇರ್ ಪ್ರೊಫೆಷನಲ್ ಐಡಿ ಅಥವಾ ಹಪೆಡ್ ಎಂದು ಕರೆಯಲ್ಪಡುವ ವಿಶಿಷ್ಟ ಐಡಿಯನ್ನು ರಚಿಸಲು ಹೆಲ್ತ್ ಕೇರ್ ಪ್ರೊಫೆಷನಲ್ ರಿಜಿಸ್ಟ್ರಿ ಅಥವಾ ಎಚ್ಪಿಆರ್ ನಲ್ಲಿ ನೋಂದಾಯಿಸಿಕೊಳ್ಳಬಹುದು. ಹೆಲ್ತ್ ಕೇರ್ ಪ್ರೊಫೆಷನಲ್ಸ್ ರಿಜಿಸ್ಟ್ರಿ ಅಥವಾ ಎಚ್ಪಿಆರ್ ಎಂಬುದು ಎಲ್ಲಾ ವೈದ್ಯಕೀಯ ಪದ್ಧತಿಗಳಲ್ಲಿ ಆರೈಕೆಯ ವಿತರಣೆಯಲ್ಲಿ ತೊಡಗಿರುವ ಎಲ್ಲಾ ಆರೋಗ್ಯ ವೃತ್ತಿಪರರ ಸಮಗ್ರತೆ ಮತ್ತು ಪರಿಶೀಲಿಸಿದ ಭಂಡಾರವಾಗಿದೆ. ಈಗ ಮೂರನೇ ಮತ್ತು ಪ್ರಮುಖ ಪಾಲುದಾರರು ಸೌಲಭ್ಯಗಳು. ಆಸ್ಪತ್ರೆಗಳು, ಔಷಧಾಲಯಗಳು, ರೋಗನಿರ್ಣಯ ಕೇಂದ್ರಗಳು, ಲ್ಯಾಬ್ಗಳು ಇತ್ಯಾದಿಗಳಂತಹ ಆರೋಗ್ಯ ಸೌಲಭ್ಯಗಳು. ಆರೋಗ್ಯ ಸೌಲಭ್ಯ ರಿಜಿಸ್ಟ್ರಿ ಅಥವಾ ಎಚ್ಎಫ್ಆರ್ ನಲ್ಲಿ ನೋಂದಾಯಿಸಬಹುದು. ಎಚ್ಎಫ್ಆರ್ ವಿವಿಧ ವೈದ್ಯಕೀಯ ಪದ್ಧತಿಗಳಾದ್ಯಂತ ದೇಶದ ಸಾರ್ವಜನಿಕ ಮತ್ತು ಖಾಸಗಿ ಆರೋಗ್ಯ ಸೌಲಭ್ಯಗಳ ಸಮಗ್ರ ಭಂಡಾರವಾಗಿದೆ. ಸೌಲಭ್ಯಕ್ಕಾಗಿ ಫೆಸಿಲಿಟಿ ಐಡಿ ಎಂದು ಕರೆಯಲಾಗುವ ವಿಶಿಷ್ಟ ಗುರುತನ್ನು ಒದಗಿಸಲಾಗುತ್ತದೆ. ನೋಂದಣಿಗೆ ಅನುಸಾರವಾಗಿ ಮಧ್ಯಸ್ಥಗಾರರು ಡಿಜಿಟಲ್ ದಾಖಲೆಗಳನ್ನು ರಚಿಸುವ, ನಿರ್ವಹಿಸುವ ಮತ್ತು ಹಂಚಿಕೊಳ್ಳುವ ಮೂಲಕ ಎ ಬಿ ಡಿ ಎಂ ಡಿಜಿಟಲ್ ಆರೋಗ್ಯ ಇಕೋಸಿಸ್ಟಂನಲ್ಲಿ ಭಾಗವಹಿಸಬಹುದು ಮತ್ತು ಪ್ರಯೋಜನ ಪಡೆಯಬಹುದು. ಈ ಮಾಡ್ಯೂಲ್ನಲ್ಲಿ ಒಳಗೊಂಡಿರುವ ಅಂಶಗಳನ್ನು ಸಂಕ್ಷಿಪ್ತಗೊಳಿಸಿ ನೋಡೋಣ. ಎ ಬಿ ಡಿ ಎಂ ಆರೋಗ್ಯ ಕ್ಷೇತ್ರದಲ್ಲಿ ಕ್ರಾಂತಿಕಾರಕ ಬದಲಾವಣೆ ತರುತ್ತಿದೆ. ಎ ಬಿ ಡಿ ಎಂ ಆರೋಗ್ಯ ದಾಖಲೆಗಳ ತಡೆರಹಿತ ವಿನಿಮಯವನ್ನು ಖಚಿತಪಡಿಸುತ್ತದೆ ಮತ್ತು ಆರೈಕೆಯ ಗುಣಮಟ್ಟವನ್ನು ಹೆಚ್ಚಿಸುತ್ತದೆ. ಎ ಬಿ ಡಿ ಎಂ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಎ ಬಿ ಡಿ ಎಂ ವೆಬ್ಸೈಟ್ಗೆ ಭೇಟಿ ನೀಡಿ ಮತ್ತು ನಮ್ಮ ಸಾಮಾಜಿಕ ಜಾಲತಾಣ ಮಾಧ್ಯಮಗಳಲ್ಲಿ ನಮ್ಮನ್ನು ಅನುಸರಿಸಿ.